ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬುಧವಾರ, ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಿಸಿನೀರು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ನೈಟೇ ಕೆಟಲ್ಗೆ ನೀರು ತುಂಬಿಸಿ ಇಡ್ತಿದ್ದೆ, ಬಟ್ ನಿನ್ನೆ ಮರ್ತೋಗಿದ್ದೆ. ನೀರು ಕಾಯಲಿಕ್ಕೆ ಏಳು ನಿಮಿಷ ಬೇಕಾಗುತ್ತೆ. ನಾನು ಅಷ್ಟರಲ್ಲಿ ಎಣ್ಣೆ ತುಂಬಿಸ್ಕೊಬಿಡೋಣ ಅಂತ ಅಂದ್ಕೊಂಡೆ ಗ್ಲಾಸ್ ಜಾರಿಗೆ ಅಡುಗೆ ಎಣ್ಣೆ. ನಿನ್ನೆ ನೈಟು ವಾಶ್ ಮಾಡಿಟ್ಟಿದ್ದೆ ಗ್ಲಾಸ್ ಜಾರು. ನಾನು ಅಕ್ಕಿ ಮತ್ತು ಸ್ವಲ್ಪ ಸೋಪು ಎಲ್ಲ ಹಾಕಿ ವಾಶ್ ಮಾಡಿ ಕ್ಲೀನಾಗಿ ಎತ್ತಿಕ್ಕಿದ್ದೆ. ಅದು ಸ್ವಲ್ಪ ಡ್ರೈ ಆಗಬೇಕಲ್ವ, ಅದಕ್ಕಾಗಿ ಇವಾಗ ಆಯಿಲ್ ಅದರಲ್ಲಿ ತುಂಬಿಸ್ಕೊಂಬಿಡೋಣ ಅಂತ ಹೇಳಿ ತುಂಬಿಸ್ಕೊತಾ ಇದ್ದೀನಿ. ಆಯಿಲ್ ಫಿಲ್ ಮಾಡಬೇಕಾದ್ರೆ ಸ್ವಲ್ಪ ಚೆಲ್ಲೋಯ್ತು, ಅದಕ್ಕೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡ್ಕೊಬಿಟ್ರೆ ಅದು ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಡ್ರೈ ಆದರೆ ಶೆಲ್ಫೆಲ್ಲ ಅಂಟಂಟಾಗುತ್ತೆ. ಅದಕ್ಕಾಗಿ ಈಗಲೇ ಕ್ಲೀನ್ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಈ ಕಡೆ ಬಿಸಿನೀರು ಕಾದಿದೆ. ನಾವು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಬಾಡಿಗೆ, ಹೆಲ್ತ್ಗೆ ಎಲ್ಲ ಒಳ್ಳೆಯದು. ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ನಮ್ಮ ಹೊಟ್ಟೆಲಿರೋ ಗಲೀಜು, ಜಿಡ್ಡಿನ ಅಂಶ, ಎಣ್ಣೆದು ಎಲ್ಲ ಹೋಗುತ್ತೆ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ತುಂಬಾ ಒಳ್ಳೆಯದು. ನೀವು ಟ್ರೈ ಮಾಡಿ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದು. ನಾನೊಂದು ಗ್ಲಾಸ್ಗೆ ಲೆಮನ್ ಮತ್ತು ಹನಿ ಹಾಕ್ಕೊಂಡು ಕುಡಿತೀನಿ. ಮಿಸ್ ಮಾಡೋದೇ ಇಲ್ಲ, ಡೈಲಿ ಕುಡಿತೀನಿ. ಬಟ್ ಒಂದೊಂದು ದಿನ ಸಂಡೇ ಟೈಮ್ ಮಿಸ್ ಮಾಡ್ತೀನಿ ಅಷ್ಟೇ. ಅದು ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋರ್ಗಂತೂ ಇನ್ನೂ ತುಂಬ ಒಳ್ಳೆಯದು. ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದೆ. ಅದಕ್ಕಾಗಿ ನಮ್ಮ ಸ್ಕಿನ್ನಿಗೆ, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಗ್ಲೋ ಬರುತ್ತೆ ಮತ್ತು ನಮ್ಮ ಬೆಲ್ಲಿ ಫ್ಯಾಟ್, ಆಮೇಲೆ ಹೊಟ್ಟೆ ಬೊಜ್ಜು ಅವೆಲ್ಲ ಕಡಿಮೆ ಮಾಡುತ್ತೆ.
ಗ್ಯಾಸ್ಟ್ರಿಕ್ ಇದ್ದರೂ ಕೂಡ ಲೆಮನ್ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ಕಿಂದ ರಿಲೀಫ್. ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ, ರಿಸಲ್ಟ್ ಏನಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಯೂಸ್ಫುಲ್ ಇದು. ನಾನು ಇವಾಗ ಕುಡಿದು ಆಯಿತು. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿಗಳ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ತಗೊಂಡು ಇಟ್ಕೊಂಡಿದ್ದೀನಿ. ತರಕಾರಿಗಳು ಎಲ್ಲ ಕಟ್ ಮಾಡೋದು ಲೇಟು, ತುಂಬ ಲೇಟ್ ಆಗಿಬಿಡುತ್ತೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದುಬಿಡ್ತಾಳೆ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ.
ನನ್ನ ಮಗಳು ಎದ್ದರೆ ಏನೂ ಮಾಡೋಕ್ಕೆ ಬಿಡೋಲ್ಲ ಕೆಲಸ. ಆಮೇಲೆ ಎಲ್ಲ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ ದಿನ ನಾನು. ಆದರೂ ಅವಳು ನಾನು ಪಕ್ಕ ಇಲ್ಲ ಅಂತ ಅಂದರೆ ಎದ್ದು ಬಿಡ್ತಾಳೆ. ನಾನು ಅವಳ ಪಕ್ಕ ಇಲ್ಲ ಅಂದರೆ ಮಲ್ಕೊಳ್ಳೋದೇ ಒನ್ ಅವರ್ ಮಲ್ಕೊತಾಳೆ ಅಷ್ಟೇ. ಬೆಳಗ್ಗೆ ಆಮೇಲೆ ಅವಳು ಏಳು ಗಂಟೆ ಅಷ್ಟರಲ್ಲೆಲ್ಲ ಎದ್ದು ಬಿಡ್ತಾಳೆ. ಆಮೇಲೆ ತಿಂಡಿ ಮಾಡೋದು ಎಲ್ಲ ಲೇಟಾಗುತ್ತೆ. ಹಂಗಾಗಿ ಮಾಡ್ಕೊತಾ ಇದ್ದೀನಿ ಬೇಗ.
ತರಕಾರಿ ಕಟ್ ಮಾಡ್ಕೋಬೇಕಾದ್ರೆ ಕ್ಯಾರೆಟ್ ಎಲ್ಲ ತುರ್ಕೋಬೇಕು. ಅದರಲ್ಲೂ ತುಂಬ ಮಣ್ಣಿರುತ್ತೆ. ಒಬ್ಬೊಬ್ಬರು ಹಾಗೆ ಕಟ್ ಮಾಡ್ತಾರೆ, ಆ ಥರ ಮಾಡಬೇಡಿ ಯಾರು. ಅದರಲ್ಲೂ ತುಂಬಾ ಮಣ್ಣಿರುತ್ತೆ ಕ್ಯಾರೆಟ್ ಮೇಲೆ, ತೊಳೆದ್ರೂ ಹೋಗಲ್ಲ. ಅದನ್ನೆಲ್ಲ ಚೆನ್ನಾಗಿ ತುರ್ಕೋಬೇಕು. ಕ್ಯಾರೆಟ್ ಮತ್ತು ಪೊಟ್ಯಾಟೊ ಎಲ್ಲ ಅದರಲ್ಲೆಲ್ಲ ತುಂಬಾ ಮಣ್ಣಿರುತ್ತೆ, ಡಸ್ಟ್ ಇರುತ್ತೆ. ಚೆನ್ನಾಗಿ ತೊಳ್ಕೊಂಡು ಆಮೇಲೆ ತರಕಾರಿಗಳ್ನ ಕಟ್ ಮಾಡ್ಕೊಳ್ಳಿ.
ಎಲ್ಲ ಕಟ್ ಮಾಡಿದ್ದಾಯಿತು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಹಾಗೆ ಏನೇನು ಬೇಕು ಅಂತ. ಫಸ್ಟು ತರಕಾರಿ, ಬಟಾಣಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ. ನಾನು ಸಪ್ರೇಟಾಗಿ ರುಬ್ಕೊತೀನಿ ಸ್ವಲ್ಪ ಮಸಾಲೆ ಹಾಕಿ. ಒಂದು ಟೊಮೆಟೊ, ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೇ ಒಂದು ಈರುಳ್ಳಿ, ಒಂದು ಒಂದು ಎಸಳು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಆಮೇಲೆ ಒಗ್ಗರಣೆಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು ಇಷ್ಟು ಬೇಕಾಗುತ್ತೆ. ಆಮೇಲೆ ಎಣ್ಣೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಒಂದು ಜಾರ್, ಚಿಕ್ಕ ಜಾರಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ತೊಳೆದಿಕ್ಕಿರೋ ಪುದೀನ, ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ
ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಕೊಳ್ಳೋಕ್ಕೆ ಹೋಗಬೇಡಿ, ಮಸಾಲೆ ಎಲ್ಲ ಬಾಯಿಗೆ ಸಿಗುತ್ತೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ ನೀರು ಹಾಕ್ಕೊಂಡು. ನೋಡಿ, ಹೀಗೆ ರುಬ್ಕೊಂಡ್ರೆ ಸಾಕು, ಇಷ್ಟು ನುಣ್ಣಗಾದರೆ ಸಾಕು.
ಫಸ್ಟು ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಿದ ನಂತರ ಆವಾಗಲೇ ಎತ್ತಿಕ್ಕೊಂಡಿದ್ವಲ್ಲ ಮಸಾಲೆ, ಚಕ್ಕೆ, ಲವಂಗ, ಸೋಂಪು, ಪಲಾವ್ ಎಲೆ, ಒಂಚೂರು ಕಸ್ತೂರಿ ಮೇಥಿ ಹಾಕ್ಕೋಬೇಕು. ನಾನಲ್ಲಿ ಹೇಳೋದು ಮರ್ತೋಗಿದ್ದೆ, ಒಂಚೂರು ಕಸ್ತೂರಿ ಮೇಥಿ ಆ್ಯಡ್ ಮಾಡ್ಕೊಳ್ಳಿ. ಕಸ್ತೂರಿ ಮೇಥಿ ಆ್ಯಡ್ ಮಾಡಿಕೊಂಡು ಆಮೇಲೆ ಈರುಳ್ಳಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೈ ಆಡಿಸ್ಕೊಳ್ಳಿ. ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡ್ರೆ ಸಾಕು. ಅಲ್ಲಿ ರುಬ್ಕೊಳ್ಳೋಕ್ಕೂ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೆ ಹೆಚ್ಚು ಕಡಿಮೆ ಆದರೆ ಖಾರ ಆಗಿಬಿಡುತ್ತೆ. ಆಮೇಲೆ ಒಂದು ದಪ್ಪ ಗಾತ್ರದ್ದು ಟೊಮೆಟೊ ಟೊಮೆಟೊ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕೈ ಆಡಿಸ್ಕೊಳ್ಳಿ.
ಟೊಮೆಟೊ ಹಾಕಾದ್ಮೇಲೆ ಬಟಾಣಿ ಬಟಾಣಿ ನಾನು ಹಸೆ ಬಟಾಣಿ ತೊಗೊಂಡಿದ್ದೀನಿ, ನೀವು ಒಣ ಬಟಾಣಿನ ತಗೊಂಡು ನೈಟ್ ನೆನೆಸಿ ಹಾಕ್ಕೊಳ್ಳಿ. ನಮ್ಮಲ್ಲಿ ಹಸೆ ಬಟಾಣಿ ಇತ್ತು, ಹಂಗಾಗಿ ಹಸೆ ಬಟಾಣಿನೇ ತೊಗೊಂಡಿದ್ದೀನಿ. ಹಾಕ್ಕೊಂಡ ನಂತರ ಮಸಾಲೆ, ರುಬ್ಬಿಟ್ಕೊಂಡಿರೋ ಮಸಾಲೆ ಮಸಾಲೆ ಹಾಕ್ಕೊಂಡು ಅದು ಹಸೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಾಗೆ ಏನಾದ್ರು ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರೋಲ್ಲ. ಹಂಗಾಗಿ ಸ್ವಲ್ಪ ಒಂಚೂರು ಆಯಿಲ್ ಬಿಟ್ಕೊಳೋವರೆಗೂ ಆಯಿಲೆಲ್ಲ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಆಯಿಲೆಲ್ಲ ಬಿಟ್ಕೊತಿದೆ. ಆಮೇಲೆ ತರಕಾರಿ ಹಾಕ್ಕೊಳ್ಳಿ, ಕಟ್ ಮಾಡ್ಕೊಂಡಿರೋ ತರಕಾರಿ, ನವಿಲುಕೋಸು, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಅದನ್ನು ಕೈ ಆಡಿಸ್ಕೊಳ್ಳಿ. ಮಸಾಲೆ ಎಲ್ಲ ತರಕಾರಿಗೆ ಹೊಂದ್ಕೋಬೇಕು, ಅದಕ್ಕಾಗಿ ಹಂಗೆ ಕೈ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಅದು ಸ್ವಲ್ಪ ಹಾಗೆ ಬೇಯಬೇಕು. ನಾನು ಆವಾಗಲೇ ಅಕ್ಕಿನ ನೆನೆಸಿಕ್ಕಿದ್ದೆ, ಅದನ್ನು ಈಗ ತೊಳ್ಕೊತಾ ಇದ್ದೀನಿ. ಇನ್ನೊಂದು ಸರಿ ತೊಳೆದು ನೆನೆಸಿಕ್ಕಿದ್ದೆ, ಮತ್ತೆ ಇನ್ನೊಂದು ಸರಿ ತೊಳ್ಕೊಂಡು ಈಗ ನೀರು ಹಾಕ್ಕೊತಾ ಇದ್ದೀನಿ. ಫಸ್ಟು ನಾನು ಅಕ್ಕಿ ಎರಡು ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದೂವರೆ ಕಪ್ಪಿಗೆ ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಮಸಾಲೆನೂ ಹಾಕಿರ್ತೀವಲ್ಲ, ಹಂಗಾಗಿ ಎರಡು ಕಪ್ ಸಾಕಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ ನಂತರ ಅದು ಸ್ವಲ್ಪ ಒಂದು ಚೂರು ಕುದಿಬೇಕು ನೀರು. ಕುದ್ದ ನಂತರ ಐ ಅಕ್ಕಿ ಹಾಕ್ಕೋಬೇಕು. ಹಂಗೆ ಹಾಕ್ಕೊಬಿಟ್ರೆ ಮೇಲೆ ಎಲ್ಲ ಮಸಾಲೆ ಎಲ್ಲ ಬಂದು ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಸ್ವಲ್ಪ ನೀರು ಕುದ್ದ ಮೇಲೆ ಅಕ್ಕಿ ಹಾಕ್ಕೊತೀನಿ. ಅಕ್ಕಿ ಹಾಕ್ಕೊಂಡು ಲಾಸ್ಟಿಗೆ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಇಲ್ಲ ಒಂದು ವಿಷಲ್ ಸಾಕಾಗುತ್ತೆ.
ಹಾಗೆ ಪಲಾವ್ಗೆ ಮೊಸರು ಬಜ್ಜಿ ಮಾಡ್ಕೊಬಿಡೋಣ ಅಂತ ಹೇಳಿ ಒಂದು ಬೌಲ್ಗೆ ಮೊಸರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮೊಸರು. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ ನಂತರ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಮೊಸರು ಬಜ್ಜಿ ರೆಡಿಯಾಗುತ್ತೆ. ನಾನು ಇದಕ್ಕೆ ಕ್ಯಾರೆಟ್ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ನಮ್ಮ ಹಸ್ಬೆಂಡು ನನಗೆ ಬೇಡ ಅಂತ ಹೇಳಿದ್ರು, ಹಂಗಾಗಿ ಸುಮ್ಮನಾದೆ. ಇಲ್ಲಿ ನನ್ನ ಬಂಗಾರಿ ಆಟಾಡ್ತಿದ್ದಾಳೆ, ನೋಡಿ ಹೇಗೆ ಆಟಾಡ್ತಿದ್ದಾಳೆ ಅಂತ.
ಮನೇಲಿ ಮಕ್ಕಳಿದ್ರೇ ಚೆಂದ ಅಲ್ವಾ? ಅವ್ರು ಆಟ ಆಡೋದು ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ತುಂಬ ತರಲೆ ಇದ್ದಾಳೆ ಇವಳು.
ಗೊಂಬೆ, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಿದೀಯಾ? ಓಯ್ ಬಂಗಾರಿ.
ನಮ್ಮ ಹಸ್ಬೆಂಡ್ಗೆ ತಿಂಡಿ ಹಾಕ್ಕೊಡೋಣ ಅಂತ ಹೇಳಿ ಬಂದೆ, ಅವ್ರಿಗೂ ಲೇಟಾಗಿದೆ, ಅದಕ್ಕೆ ತಿಂಡಿ ಹಾಕ್ಕೊಟ್ಬಿಡೋಣ ಪ್ಲೇಟಿಗೆ ಅಂತ ಹೇಳಿ. ನೋಡಿ ಪಲಾವ್ ಹೇಗಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಸಾಲೆ ಎಲ್ಲ ಏನೂ ಜಾಸ್ತಿ ಇಲ್ಲ, ಪಲಾವ್ ಪೌಡರ್ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಳೋಂಥದ್ದು. ಬ್ಯಾಚುಲರ್ಸ್ ಎಲ್ಲ ಆರಾಮಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ಬ್ಲಾಗ್ಸ್. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you.